ಅಂದ್ರೆ ಗೀತೋಪದೇಶ ಮಾಡಿದವನು ಕೃಷ್ಣ ಅಲ್ಲ. ಗೀತೋಪದೇಶ ಮಾಡೋದನು ರುದ್ರಗೀತ, ರುದ್ರ ಹೇಳಿದ್ದು ಇದನ್ನ. ಯಾಕೆಂದ್ರೆ ಕೃಷ್ಣ ಅವನು ಸಾಕಾರಿ, ನಿರಾಕಾರಿ ಆಗಿರ್ಬೇಕು. ಅವನು ಗೀತೋಪದೇಶ ಮಾಡ್ತಾನೆ. ಅವನನ್ನು ದ್ವಾಪರ ಯುಗದಲ್ಲಿ ತೋರಿಸಿದ್ದಾರೆ. ಅವನು ದ್ವಾಪರ ಯುಗ ಅಲ್ಲ ಕೃಷ್ಣ ಬರೋದು, ಸತ್ಯಯುಗದ ಮೊದಲನೇ ರಾಜಕುಮಾರ. ಸತ್ಯಯುಗದಲ್ಲಿ ಏನ್ ಗುಣಪ್ಪ ಅಂದ್ರೆ ಸರ್ವಗುಣ ಸಂಪನ್ನ, ಹದಿನಾರು ಕಲಾ ಸಂಪೂರ್ಣ, ಸಂಪೂರ್ಣ ನಿರ್ವಿಕಾರಿ, ಅಹಿಂಸೋ ಪರಮಧರ್ಮ, ಮರ್ಯಾದೆ ಪುರುಷೋತ್ತಮ. ಆ ಕೃಷ್ಣ ದ್ವಾಪರ ಯುಗದಲ್ಲಿ ಬರೋದು. ದ್ವಾಪರ ಯುಗದಲ್ಲಿ ಬರೀ ಧರ್ಮಪಿತರು ಬರ್ತಾರಷ್ಟೇ. ಕೃಷ್ಣ ಧರ್ಮಪಿತರು ಬರ್ತಾರೆ, ಶ್ರೀಕೃಷ್ಣ ಅಲ್ಲಿ ಬರಲ್ಲ. ಆದ್ರೆ ಕೃಷ್ಣನ್ಗೆ ಏನ್ ಹೇಳ್ತಾರೆ ಇಲ್ಲಿ? ಶ್ರೀಕೃಷ್ಣ ಗೀತೋಪದೇಶ ಮಾಡಿದ ದ್ವಾಪರ ಯುಗದಲ್ಲಿ ಅಂತ ಹೇಳ್ತಾರೆ. ಗೀತೋಪದೇಶ ಮಾಡಿದ್ರೆ ಸ್ವರ್ಗ ಸ್ಥಾಪನೆ ಆಗ್ಬೇಕು. ಹತ್ತು ಧರ್ಮಕ್ಕಿಂತ ಸರ್ವಶ್ರೇಷ್ಠವಾದದ್ದು ಸರ್ವಶ್ರೇಷ್ಠವಾದಂತಹದ್ದು ಗೀತೆ. ಈ ಗೀತೆ ಅವನು ಗೀತೋಪದೇಶ ಮಾಡಿದ ದ್ವಾಪರ ಯುಗದಲ್ಲಿ ಅಂದ್ರೆ ಸ್ವರ್ಗ ಸ್ಥಾಪನೆ ಆಗ್ಬೇಕಲ್ವಾ? ಆದ್ರೆ ಅಲ್ಲೇನಾಯ್ತು? ಅಲ್ಲಿ ಯುದ್ಧ ನಡೀತು. ಯುದ್ಧದಲ್ಲಿ ಎಲ್ಲರನ್ನೂ ಮರಣ ಹೊಂದಿದ್ರು, ರಕ್ತದ ಕೋಡಿ ಹರಿತು. ಮತ್ತೆ ಅವರ ಹೆಂಡತಿರೆಲ್ಲ ವಿಧವೆಯರಾದ್ರು. ಅದು ಶ್ರೇಷ್ಠತೆನ ಕನಿಷ್ಠತೆನ ಎಲ್ಲ ವಿಧವೆಯರಾಗೋದು. ಅದು ಆಯ್ತು, ಯುದ್ಧ ಆಯ್ತು. ಮುಂದೆ ಯಾವ ಯುಗ ಹುಟ್ಟಿತು? ಕಲಿಯುಗ ಹುಟ್ಟಿತು. ಬರೀ ಕಲಿಯುಗ ಅಲ್ಲ, ಪಾಪಿ ಕಲಿಯುಗ ಹುಟ್ಟಿತು. ಈ ಪಾಪಿ ಕಲಿಯುಗ ಸ್ಥಾಪನೆ ಮಾಡೋದಕ್ಕೆ ಭಗವಂತ ಮೇಲಿಂದ ಬಂದ್ನ? ಮೇಲಿಂದ ಬಂದ್ನ? ಅವ್ನು ಮಾಡ್ಬೇಕಾಗಿರೋದೇನು ಪರಮಾತ್ಮ? ಇಲ್ಲಿ ಸತ್ಯಯುಗ ಅಂದ್ರೆ ಸ್ವರ್ಗ ಸ್ಥಾಪನೆ ಮಾಡ್ಬೇಕು. ಅವನು ಸ್ವರ್ಗ ಸ್ಥಾಪನೆ ಮಾಡೋ ಬದಲು ಏನಾಯ್ತು? ನರಕ ಪ್ರಪಂಚ ಆಯ್ತು. ಆದ್ರಿಂದ ಶ್ರೀಕೃಷ್ಣ ಅವನು ಪರಮಾತ್ಮ ಅಲ್ಲ, ಹುಟ್ಟು ಸಾವು ಇಲ್ಲದೆ ಇದ್ದವನು ಪರಮಾತ್ಮ. ಅವನು ಅಭೋಕ್ತ, ಅವನು ಏನನ್ನು ತಿನ್ನಲ್ಲ. ಆದ್ರೆ ಕೃಷ್ಣ ಅದು ಯಾರೋ ಇವ್ರ ಮನೇಲೆ ಊಟ ಮಾಡ್ದ. ಆಮೇಲೆ ಆ ಇದು ದ್ರೌಪದಿ ಎಲ್ಲ ಊಟ ಆದ್ಮೇಲೆ ಒಂದೇ ಒಂದು ಎಲೆ ತಿಂದ, ಅಂದಮೇಲೆ ಭೋಗ್ತಾ ಆಯ್ತು, ಅಭೋಕ್ತ ಆಗ್ಲಿಲ್ಲ. ಹೀಗೆ ಅನೇಕ ವಿಧಗಳಲ್ಲಿದೆ. ಅಂದರೆ ಪರಮಾತ್ಮ ಬರ್ಬೇಕಾದ್ರೆ ಅನೇಕ ನಿಯಮಗಳಿದೆ. ಅವನು ಕನ್ಯೆಯಲ್ಲಿ ಬರಲ್ಲ, ಪವಿತ್ರರಲ್ಲಿ ಬರಲ್ಲ, ರಾಜರಲ್ಲಿ ಬರಲ್ಲ, ದೊಡ್ಡ ದೊಡ್ಡ ಸನ್ಯಾಸಿಗಳಲ್ಲಿ ಬರಲ್ಲ, ವಿಕಾರಿಯಲ್ಲಿ ಬರ್ತಾನೆ. ವಿಕಾರಿಲಿ ಯಾಕೆ ಬರ್ಬೇಕು? ವಿಕಾರಿ ಅಂದ್ರೆ ಪಂಚವಿಕಾರ, ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ. ಕಾಮ ವಿಕಾರ ಎಷ್ಟಪ್ಪ ಅಂದ್ರೆ ಐದನೇ ಮಾಡಿಯಿಂದ ಕೆಳಗೆ ಬೀಳ್ದಷ್ಟು ಕಾಮ ವಿಕಾರ. ಕ್ರೋಧ ನಾಲ್ಕನೇ ಮಾಡಿಯಿಂದ ಬಿದ್ದಂತ ಬಿದ್ದಂಗೆ. ಹಾಗೆ ಅಂತ ಕ್ರೋಧಿಯಲ್ಲಿ ಬರ್ತಾನೆ. ಯಾಕೆ ಬರ್ತಾನೆ ಅಂದ್ರೆ ಭಗವಂತನ ಕೆಲಸ ದೊಡ್ಡ ಕೆಲಸ. ನಾವೇನಾರು ನಮ್ಮ ಹುಡುಗರಿಗೆ ಏನಾರ ಹುಷಾರಿಲ್ಲ ಅಂದ್ರೆ ಅಯ್ಯೋ ದೇವರೇ ಭಗವಂತ ಅದ್ ಅನ್ಬೇಕು, ಆದದ್ದು ನಿಜ. ಆದ್ರೆ ಭಗವಂತ ಈ ಸಣ್ಣ ಪುಟ್ಟ ಆ ಹಾಳ್ ಮನೆ ದೇವರು ನನ್ ಮಗನ್ನೇ ತಗೋಬೇಕಾಯ್ತಾ ಅಂತಾನೆ.
ಹ್ಮ್ ಹ್ಮ್
ಯಾರಾದ್ರೂ ಸತ್ತು ಹೋಗ್ಬಿಟ್ರೆ, ಮತ್ತೆ ರೋಗಕ್ಕೆ, ಮಳೆ ಬರದೇ ಇರೋದಕ್ಕೆ ಎಲ್ಲದಕ್ಕೂ ಭಗವಂತನ ಇದು ಮಾಡ್ತಾನೆ. ನಮ್ಮ ಪ್ರೈಮ್ ಮಿನಿಸ್ಟರ್ನ ಕರ್ಕೊಬಂದು ಇಲ್ಲೊಂದು ಡ್ರೈನೇಜ್ ಮಾಡಿಸಿ ಅಂದ್ರೆ ಮಾಡ್ತಾರಾ? ಮಾಡಲ್ಲ ಅಲ್ವೇ?
ಹಾ.
ಹಾಗೆ ಅವನು ದೊಡ್ಡ ಕೆಲಸ ಮಾಡ್ತಾನೆ. ಹಾಗೆ ಪರಮಾತ್ಮನೂ ದೊಡ್ಡ ಕೆಲಸ ಅಂದ್ರೆ ಪತಿತರಾಗಿರೋ ನಮ್ಮನ್ನ ಪಾವನ ಮಾಡೋದು, ಈ ನರಕ ಪ್ರಪಂಚನ ಸ್ವರ್ಗ ಮಾಡೋದು, ಮತ್ತೆ ನಾವು ಮನುಷ್ಯರನ್ನ ದೇವತೆಗಳು ಮಾಡೋದು ಅವನ ಕೆಲಸ ಆಗಿದೆ.
ಹ್ಮ್
ಮನುಷ್ಯರನ್ನ ದೇವತೆ ಮಾಡೋದು. ಇದ್ರಲ್ಲಿ ದೇವತ್ವ ಗುಣನ ಯಾರು ಇಟ್ಕೊಂಡಿರ್ತಾರೋ ಅವರು ದೇವತೆಗಳು ಅಂತಾರೆ.
ಹ್ಮ್ ಹ್ಮ್ ಹ್ಮ್
ರಾಕ್ಷಸ ಗುಣ ಇಟ್ಕೊಂಡ್ರೆ ಇವನೊಬ್ಬ ರಾಕ್ಷಸ ಅಂತ ಹೇಳ್ತಾರೆ. ಆ ಈಗ ಅದಕ್ಕೆ ಪಾಠ ಆಗ್ಬೇಕು. ಮನುಷ್ಯನಿಂದ ದೇವತೆಗಳು ಮಾಡೋದಕ್ಕೆ ಆ ಭಗವಂತ ಒಬ್ಬನಿಂದ ಮಾತ್ರ ಸಾಧ್ಯ.
ಹ್ಮ್
ಅವರೇ ಈ ದೇವತೆಗಳೆಲ್ಲ ಈ ಭಗವಂತ ಮಾಡದ ದೇವತೆಗಳು. ಫಸ್ಟ್ ಯಾರು ಆಯ್ತಾರೆ ಅಂದ್ರೆ ಫಸ್ಟು ಫಸ್ಟ್ ನಾರಾಯಣ, ನಾರಾಯಣನ ಫಸ್ಟು ಅವನನ್ನ ದೇವತೆ ಮಾಡ್ತಾರೆ.
ಹ್ಮ್
ಆದರೆ ನಾರಾಯಣನೇ ಫಸ್ಟ್ ಶೂದ್ರ ಆಯ್ತಾನೆ.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಶೂದ್ರ ಆಯ್ತಾನೆ ನಾರಾಯಣ.
ಹಾ ಹಾ
ಹ್ಮ್ ಆಮೇಲೆ ಎರಡನೇದಾಗಿ ಭಗವಂತನ ಅಡ್ರೆಸ್ನ ಭಗವಂತನೇ ಬಂದು ಹೇಳ್ಬೇಕು, ಬೇರೆಯವ್ರು ಹೇಳದ್ದೆಲ್ಲ ಸುಳ್ಳು. ಯಾಕೆಂದ್ರೆ ಇಷ್ಟೊಂದು ಜ್ಞಾನ ಹೇಳ್ಬೇಕಾದ್ರೆ ನಾನು ಹೇಳಕ್ ಸಾಧ್ಯವಾ?
ಹೌದು.
ಇದೆಲ್ಲ ಭಗವಂತನಿಂದ ಬಾಯಿಂದ ಬಂದದ್ದು ಇದು. ಇದಕ್ಕೆ ಶ್ರೀಮತ ಅಂತಾರೆ.
ಹ್ಮ್
ಈ ಶ್ರೀಮತದಂತೆ ಯಾರು ನಡೀತಾರೆ ಅವರು ಸ್ವರ್ಗಕ್ಕೆ ಹೋಗ್ತಾರೆ. ಇದು ರಾಜಯೋಗ ಅಂದ್ರೆ ಸಹಜ ರಾಜಯೋಗ. ಈಗ ಭಗವಂತ ಬಂದಿರೋದು ನಮ್ಮನ್ನ ಪತಿತರನ್ನ ಪಾವನ ಮಾಡೋದಕ್ಕೆ. ಆ ರಾಮ ಅಂತಾನೆ ಪತಿತ ಪಾವನ ಸೀತಾರಾಮ ಅಂತೀವಲ್ವಾ, ಹಾಗೆ ಪರಮಾತ್ಮನೆಯ ರಾಮ ಒಬ್ಬ ಸಾಮಾನ್ಯ ಮನುಷ್ಯ, ಪರಮಾತ್ಮ ಅವನಲ್ಲಿ ಪ್ರವೇಶವಾದಾಗ ಅವನು ಅವನು ಶ್ರೇಷ್ಠ ಆಯ್ತಾನೆ, ರಾಮ ಆಯ್ತಾನೆ.
ಹ್ಮ್
ಅದಕ್ಕೆ ಮೊದಲು ಅವನು ರಾಜನೇ.
ಹ್ಮ್ ರಾಜನಾಗಿರ್ತಾನೆ, ನಂತರ ಶ್ರೇಷ್ಠನಾಗಿ ರಾಮ.
ಹಾಗಾಗಿ ಶ್ರೇಷ್ಠನಾಗ್ತಾನೆ. ಅದಕ್ಕೆ ಒಬ್ರ ಮೇಲಿಂದ ಬಂದು ಅವನು ಪ್ರವೇಶ ಆಗಿ ಅಂತ ಶ್ರೇಷ್ಠ ಇದನ್ನ ಇದು ಮಾಡ್ತಾನೆ.
ಹ್ಮ್ ಹ್ಮ್
ಸರಿ, ಸೆಕೆಂಡು ಪರಮಾತ್ಮ ಬರ್ತಾನೆ, ಈ ನರಕ ಪ್ರಪಂಚದಲ್ಲಿ ಬಂದು ಸ್ವರ್ಗ ವ್ಯವಸ್ಥೆ ಮಾಡ್ತಾನೆ.
ಹ್ಮ್
ದ್ವಾಪರಯುಗದಿಂದ ದ್ವಾಪರಯುಗದಲ್ಲಿ ಕೃಷ್ಣ ಬರಲ್ಲ, ಅಲ್ಲಿ ಗೀತೋಪದೇಶನೂ ಮಾಡಲ್ಲ.
ಹ್ಮ್ ಹ್ಮ್
ಗೀತೋಪದೇಶ ಯಾವಾಗ ನಡೀತದೆ ಅಂತ ಅಂದ್ರೆ ಕಲಿಯುಗದ ಅಂತಿಮ ಸಮಯ.
ಹ್ಮ್
ಮತ್ತೆ ಪರಮಾತ್ಮ ಯಾವಾಗ ಬರ್ತಾನೆ? ಅವನು ಬರ್ಬೇಕಾದ್ರೆ ಯಾವ ಯುಗದಲ್ಲೂ ಬರಲ್ಲ. ಯುಗೆ ಯುಗೆ ಅಂತ ಹೇಳೈತೆ ಗೀತೆಯಲ್ಲಿ, ಯುಗೆ ಯುಗೆ ಅಂತ ಹೇಳೈತೆ.
ಹ್ಮ್ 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 ಹ್ಮ್
ಯುಗೆ ಯುಗೆ ಅಂದ್ರೆ ಕಲಿಯುಗದ ಕಡೆಯಲ್ಲಿ ಮತ್ತೆ ಸತ್ಯಯುಗದ ಆದಿ, ಅವೆರಡಕ್ಕೂ ಸೇರ್ಕೊಂಡು ಯುಗೆ ಯುಗೆ, ಅದರ ಮಧ್ಯೆ ಸಂಧಿನಲ್ಲಿ ಬರ್ತಾನೆ.
ಹ್ಮ್
ಯಾಕೆ ಬರಲ್ಲ ಅವನು ಬೇರೆ ಯುಗದಲ್ಲಿ ಅಂದ್ರೆ, ಅವನು ಬಂದ ಮೇಲೆ ಮುಂದಿನ ಯುಗ ಕಡಿಮೆ ಆಗ್ಬಾರ್ದು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಸತ್ಯಯುಗ ತ್ರೇತಾಯ ಅದು ಸಂಗಮ ಬರ್ತಲ್ಲ, ಆಗ ಅದು ತ್ರೇತಾಯುಗ ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್
ತ್ರೇತಾಯುಗ ದ್ವಾಪರ ಯುಗದಲ್ಲಿ ಮುಂದಿನ ಯುಗ ಅದು ಕಡಿಮೆ ಆಗುತ್ತೆ.
ಇನ್ನು ದ್ವಾಪರ ಯುಗದ ಕಲಿಯುಗ ಬಂದ್ರೆ ಕಲಿಯುಗ ಕಡಿಮೆ ಆಯ್ತದೆ. ಕಲಿಯುಗದ ಸಂಗಮದಲ್ಲಿ ಬಂದ್ರೆ, ಕಲಿಯುಗ ಸತ್ಯಯುಗದಲ್ಲಿ ಬಂದ್ರೆ ಅಲ್ಲಿಗೆ ಮುಂದಿನ ಯುಗ ಎತ್ತರ ಆಯ್ತು, ಮುಂದಿನ ಯುಗ ಶ್ರೇಷ್ಠ ಆಯ್ತು.
ಹ್ಮ್ ಹ್ಮ್
ಶ್ರೇಷ್ಠ ಆಗ್ಬೇಕು ಅಂದ್ರೆ ನಾವು ಇನ್ನೂ ದಿನೇ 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 ಗಬ್ಬಾಗೋಯ್ತೀವೋ ಹೊರ್ತು, ಕೊಳಚೆ ಆಗೋಯ್ತೀವೋ ಹೊರ್ತು, ಈ ಅವನು ಅಗಸನ್ ಪಾತ್ರ ಮಾಡಕ್ ಬಂದವನೇ ಭಗವಂತ. ಅಂದ್ರೆ ನಮ್ಮಲ್ಲಿರೋ ಆತ್ಮನ ತೊಳೆಯಕ್ ಬಂದಿದ್ದಾನೆ, ಆತ್ಮನ ತೊಳೆಯಕ್ ಬಂದವನೇ.
ತೊಳಿಲಿಕ್ಕೆ ಬಂದಿದ್ದಾನೆ. ಹ್ಮ್
ಆತ್ಮ ಮತ್ತು ಶರೀರ ಎರಡನ್ನೂ ತೊಳಿತಾನೆ.
ಹ್ಮ್
ಆತ್ಮನೂ ಶ್ರೇಷ್ಠ ಮಾಡ್ತಾನೆ, ಈ ಶರೀರನೂ ಶ್ರೇಷ್ಠ ಮಾಡ್ತಾನೆ. ಆತ್ಮ ಒಳ್ಳೇದಾದ್ಮೇಲೆ ಶರೀರನೂ ಶ್ರೇಷ್ಠ ಭಾವನೆನೇ ಮಾಡ್ತಾನೆ.
ಹ್ಮ್ ಹ್ಮ್
ಅಂದ್ರೆ ಇಲ್ಲಿ ಸಂಕಲ್ಪಗಳು ಪಾಠ ಹೇಳ್ತಾನೆ. ನಮ್ಮಲ್ಲಿ ನಾವು ಏನೋ ಪವಿತ್ರವಾಗೋರು ಅವ್ರೇನೋ ಐನೂರು ಹಂಗೆ ಹಿಂಗೆ ಅಂತ ಹೇಳಿದ್ರೆ, ಅವನು ಸ್ವಾಮೀಜಿಗಳು, ದೊಡ್ಡ ದೊಡ್ಡ ಸ್ವಾಮೀಜಿಗಳವ್ರೆ, ಶ್ರೀಕೃಷ್ಣನ ತಲೆ ಮೇಲೆ ನವಿಲ್ಗರಿ ಇಟ್ಟಿದ್ದಾರೆ.
ಹ್ಮ್ ಹ್ಮ್.
ನವಿಲ್ಗರಿ ಅಲಂಕಾರಕ್ಕೆಲ್ಲ ಇಟ್ಟಿರೋದು.
ಯಾವ ಕಾರಣಕ್ಕಾಗಿ ಯಾವ ಕಾರಣಕ್ಕಾಗಿ ನವಿಲುಗರಿ?
ಆ ಹ್ಮ್ ಅವನು ಯಾವ ಕಾರಣಕ್ಕಾಗಿ ಇಟ್ಟಿದ್ದಾರೆ ಅಂದ್ರೆ, ನವಿಲು ಶ್ರೇಷ್ಠ ಇಡೀ ಜಗತ್ತಿನಲ್ಲಿ.
ಹ್ಮ್ ಹ್ಮ್
ಯಾರೋ ಒಬ್ಬರು ಸ್ವಾಮೀಜಿಗಳ ಹತ್ರ ಹೋಗಿ ಹೇಳ್ದೆ, ಅವ್ರಿನ್ನೂ ಚಿಕ್ಕ ಸ್ವಾಮೀಜಿಗಳು ಆಗ್ತಾನೆ ಪಟ್ಟಕ್ಕೆ ಬಂದವ್ರೆ.
ಹ್ಮ್ ಹ್ಮ್
ಅವರು ಏನೋ ಒಂದು ಮೀನಿಂಗ್ ಹೇಳಿದ್ರು. ಏನಪ್ಪಾ ಅಂದ್ರೆ ಅವ್ರಿಗೂ ನನಗೂ ಆಯ್ತು.
ಹ್ಮ್
ಅಲ್ಲಿ ನಾವು ಅರ್ಚಕರು ಇದಕ್ಕೆ ಹೋಗಿದ್ದು, ಮುಂದಕ್ಕೆ ಹೇಳೋದು ಬೇಡ.
ಹ್ಮ್ ಹ್ಮ್
ಅಲ್ಲಿ ಹೋದ್ರೆ ಅಲ್ಲಿ ಏನ್ ಹೇಳಿದ್ರು ಅವರು ಅಂದ್ರೆ, ಕ್ರಿಸ್ತ ಮೂರ್ ಸಾವಿರ ವರ್ಷದಲ್ಲಿ ಸ್ವರ್ಗ ಇತ್ತು,
ಹ್ಮ್
ಕ್ರಿಸ್ತ ಮೂರ್ ಸಾವಿರ ವರ್ಷದಲ್ಲಿ ಸ್ವರ್ಗ ಇತ್ತು ಅಂತ ಹೇಳ್ದ.
ಹಾ
ಆದ್ರೆ ನಮ್ ಕೃಷ್ಣ ಕೈ ಮೇಕ್ ಎತ್ಕೊಂಡು ನಮ್ ಕೃಷ್ಣ ಐದ್ ಸಾವಿರ ವರ್ಷದಲ್ಲೇ ಸ್ವರ್ಗ ಇತ್ತು ಅಂತ ಹೇಳ್ದ ಅಂತ ಹೇಳಿದ್ರು.
ಹಾ
ಅದಕ್ಕೆ ಆ ಕೂಟ್ಮೇಲೆ ಹೇಳೋದ್ ಬೇಡ ಅಂದ್ಬಿಟ್ಟು ಇನ್ನೊಂದ್ ದಿವಸ ನಾನು ಬಂದೆ.
ಹ್ಮ್
ಆ ಬಂದು ಆವಾಗ ಸ್ವಾಮೀಜಿಗಳ ಹತ್ರ ಹೋಗಿ ದರ್ಶನ ಮಾಡ್ಕೊಂಡು, ಏನ ಸ್ವಾಮಿ ದರ್ಶನ ಅನ್ಬೇಕಲ್ಲ, ನಾವು ಮಿಲ್ನ ಅಂತೀವಿ.
ಹ್ಮ್ ಹ್ಮ್
ಅವ್ರ ಹತ್ರ ಹೋಗಿ ಸ್ವಾಮೀಜಿ ಅವ್ರು ಆಗ್ತಾನೆ ಊಟ ಮಾಡ್ಬಿಟ್ಟು ಬಂದಿದ್ದು, ನಾನು ಇಲ್ಲಿಂದ ಹೊಸ್ಕೊಂಡು ಹೋಗಿದ್ದೆ.
ಹ್ಮ್ ಹ್ಮ್
ಆವಾಗ ಸ್ವಾಮೀಜಿ ನೀವು ಅವತ್ತು ಹೇಳಿದ್ರಿ ಮೂರ್ ಸಾವಿರ ವರ್ಷದಲ್ಲಿ ಸ್ವರ್ಗ ಇತ್ತು ಅಂತವ ಕ್ರಿಸ್ತ ಹೇಳ್ದ, ಆದ್ರೆ ಐದ್ ಸಾವಿರ ವರ್ಷದಲ್ಲೇ ಕೃಷ್ಣ ಹೇಳ್ದ ಸ್ವರ್ಗ ಇತ್ತು ಅಂತ ಅಂತ ಹೇಳಿದ್ರಿ.
ಹ್ಮ್ ಹ್ಮ್ ಹ್ಮ್.
ಕ್ರಿಸ್ತ ಯಾವಾಗ ಹೇಳ್ದ? ಕ್ರಿಸ್ತ ಯಾವಾಗ ಹೇಳ್ದ? ಕ್ರಿಸ್ತ ಶಕ ಅವನು ಮೂರ್ ಸಾವಿರ ಆಯ್ತು. ಕ್ರಿಸ್ತ ಈಗ ಇಸ್ವಿ ಶುರುವಾಗಿ ಎಷ್ಟು ವರ್ಷ ಆಯ್ತು?
ಎರಡು ಸಾವಿರ ವರ್ಷ,
ಎರಡ್ ಸಾವಿರ, ಮೂರ್ ಸಾವಿರ, ಎರಡ್ ಸಾವಿರ, ಐದ್ ಸಾವಿರ.
ಐದು ಸಾವಿರ ವರ್ಷ.
ಅವ್ನು ಹೇಳದ್ದು ಅದೇ ಸಮಯ, ನೀವು ಹೇಳದ್ದು ಅದೇ ಸಮಯ.
ಹ್ಮ್
ನೆಕ್ಸ್ಟ್ ನೋಡಿ, ಇಡೀ ಜಗತ್ತಿನಲ್ಲಿ ಎಲ್ರೂ ನಾವೆಲ್ಲ ಭ್ರಷ್ಟವೇ, ಭ್ರಷ್ಟ ಇಂದ್ರಿಯದಿಂದ ನಾವು ಜನ್ಮ ಕೊಟ್ಟವ್ರೆ ನಮ್ಮ ತಂದೆ ತಾಯಿಗಳು.
ಹ್ಮ್
ಆದ್ರಿಂದ ನಾವೆಲ್ಲರೂ ಭ್ರಷ್ಟರೇ ಆಗಿದ್ದೀವಿ, ನಾವು ಶ್ರೇಷ್ಠರು ಯಾರೂ ಆಗಿಲ್ಲ. ನವಿಲೊಂದು ಶ್ರೇಷ್ಠ ಅಂದೆ.
ಹ್ಮ್
ಅವ್ರಿಗೆ ಚಿರಮ್ಮಂತವ ಕೋಪ ಬಂದ್ಬಿಡ್ತು. ಯಾಕೆ ಕೋಪ ಬಂತು ಅಂದ್ರೆ, ಅವ್ರೂ ಪಾಪ ಹಗಲು ರಾತ್ರಿ ತಪಸ್ ಮಾಡೋರೆ, ಈ ಅಪ್ಪ ಎಲ್ಲಾರನ್ನೂ ಸೇರ್ಸ್ಬಿಟ್ನಲ್ಲ ಅಂತ ಏನೋ ಇರ್ಬೋದೇನೋ. ಅದಕ್ಕೆ ಯಾರು ಹೇಳಿದ್ರು, ಯಾರು ಹೇಳಿದ್ರು ಅನ್ನೋದಕ್ಕೆ ಯಾರು ಹೇಳಿದ್ರು ಅಂತ
ಹ್ಮ್ ಹ್ಮ್
ಕ್ರೋಧವನ್ನು ಬಯಸುವ ಸನ್ಯಾಸಿ ತಾನೇಕೋ. ಯಾವುದೇ ಕಾರಣಕ್ಕೂ ಅವರು ಮಾತಿನಲ್ಲಿ ಇಲ್ಲಪ್ಪ, ಹಾಗಿಲ್ಲ, ಆ ರೀತಿ ಆಗೋಲ್ಲ ಅಂತ ಹೇಳ್ಬೇಕಾಯ್ತು. ಯಾರು ಹೇಳಿದ್ರು ಅಂತ ಅಂದ್ರೆ ಅವಾಗ ನಮಗೂ ಅವ್ರಿಗೂ ಏನು ವ್ಯತ್ಯಾಸ? ಹ್ಞೂ ಆಯ್ತು ಬಿಡಿ. ಈಗ ಮೊಬೈಲ್ನಲ್ಲಿ ತೋರಿಸ್ತಾ ಇದ್ದಾರೆ ಅದು ಆ ರೀತಿ, ಅದುವೇ ನಮ್ಮ ಥರನೇ ಜನ್ಮ ಕೊಡ್ತಾ ಐತೆ ಅಂತ. ಆದರೆ ಈ ನವಿಲೊಂದು ಏನಪ್ಪ ವಿಷಯ ಅಂದರೆ, ಎಲ್ಲಿವರೆಗೂ ಈ ಸಾಧು ಸಂತರು ಶ್ರೇಷ್ಠರಾಗಿದ್ರು, ಎಲ್ಲರನ್ನೂ ಅಂತ ಹೇಳಲ್ಲ, ಕೆಲವರು ಎಲ್ಲಿವರೆಗೂ ಸಾಧು ಸಂತರು ಶ್ರೇಷ್ಠರಾಗಿದ್ರು, ಪವಿತ್ರವಾಗಿದ್ರು, ಅಲ್ಲಿವರೆಗೂ ನವಿಲು ಅದೇ ರೀತಿ ಇತ್ತು.
ಹ್ಮ್ ಹ್ಮ್
ಈಗ ಅವರು ಕೆಟ್ಟೋಗೋರು ಅಂತ ಇಡೀ ಜಗತ್ತಿಗೆ ಗೊತ್ತು ಅಲ್ವೇ? ಆದ್ರಿಂದ ಕೆಲವು ನವಿಲುಗಳು ಅವು ಅದೇ ಥರ ಪ ಜನ್ಮ ಕೊಡ್ತವೆ. ಆಯಿತು, ಈಗ ನೆಕ್ಸ್ಟ್ ಇನ್ಯಾವ ಪಾಯಿಂಟ್ಗಳು
ಹಾ
ಈಗಾಯಿತು.
ಹಾ ಹಾ
ಆಮೇಲೆ ನಮ್ಮೇಲೆ ಕೋಪ ಮಾಡಿದ್ರೆ ಮಾಡಿದ್ರೆ ಮಾಡ್ಕೊಳ್ಳಿ ಸುಮ್ಮನೆ ಬಿಟ್ಬಿಡ್ತೀವಿ.
ಹ್ಮ್
ಈಗ ಪರಮಾತ್ಮ ಬಂದು ಪಾಠ ಕೊಡ್ತಾ ಇದ್ದಾನೆ. ಇದು ಪ್ರವೃತ್ತಿ ನಿವೃತ್ತಿ ಅಂತ.
ಹ್ಮ್
ಈ ಸಾಧು ಸನ್ಯಾಸಿಗಳು ನಿವೃತ್ತಿ ಮಾರ್ಗದವರು.
ಹಾ
ಇಲ್ಲಿ ಪ್ರವೃತ್ತಿ ಅಂದ್ರೆ ಗಂಡ ಹೆಂಡತಿ ಇಬ್ರು ಇರಬೇಕು, ಮನೆಯಲ್ಲಿ ಸಂಸಾರನ ಇದ್ ಮಾಡ್ಬೇಕು. ನಾನು ಗ- ನಾರಿ ನರಕಕ್ಕೆ ದೂರ ಅಂದ್ಬಿಟ್ಟಿದ್ನ ಹೆಂಡತಿ ಮಕ್ಕಳನ್ನೆಲ್ಲ ಬಿಟ್ಟು ಕಾಡಿಗೆ ಹೋಗ್ಬಿಟ್ರೆ ಅದು ಅದು ತೊಂದರೆ ಆಗ್ತದೆ ಅವ್ರಿಗೆ.
ಹ್ಮ್ ಹಾ
ಮನೆಯಲ್ಲೇ ಇದ್ದು ಸಾಧನೆ ಮಾಡಬೇಕು. ಇವ್ರಿಗೆ ಇವನ ನಿಶಕ್ತತೆಗೆ ಅವ್ರನ್ನ ಹೆಂಡ್ತಿನ ಬಾಧ್ಯ ಮಾಡಿ ಇದು ಮಾಡಿದ್ರೆ ಇವನ್ನ ಹೆಂಡ್ತಿಯನ್ನು ಅವನ್ನ ಕೈ ಹಿಡಿದು ಎಳಿತಾಳ, ಎಳೆ ಎಳಿತಾಳ ಹೆಂಡ್ತಿ ನೀನು ಹ್ಞೂ ಅಂತವ ಹೇಳ್ತಾಳ.
ಹ್ಮ್
ಆದರೆ ಅದು ಒಳ್ಳೆ ವರ್ಡ್ಸು ಉಪಯೋಗಿಸ್ಬೇಕು, ಇಲ್ಲಿ ಇದರಲ್ಲಿರ್ತವೆ.
ಹ್ಮ್
ಆದರೆ ಇವನ್ ನಿಶಕ್ತತೆಗೆ ಹೆಂಡತಿ ಮಕ್ಕಳನ್ನೆಲ್ಲ ಬಿಟ್ಟು ನಾನು ಇದು ಸಾಧನೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾನೆ ಅಲ್ವಾ?
ಅಂತ ಹೊರಡೋದು. ಹೌದು.
ಆದರೆ ಅದು ತಪ್ಪಾಗ್ತದೆ. ಮನೆಯಲ್ಲೇ ಇರಬೇಕು, ಮನೆಯಲ್ಲಿ ಸಂಪಾದನೆ ಮಾಡಬೇಕು. ಅದಕ್ಕೆ ಅರ್ಜುನನ್ಗೆ ಗೀತೋಪದೇಶ ಮಾಡಿದ್ರು ಯಾರು? ಶ್ರೀಕೃಷ್ಣ.
ಹ್ಮ್ ಹ್ಮ್
ಅದರಲ್ಲಿ ಇವ್ರಿರ್ಲಿಲ್ವಾ ದೊಡ್ಡ ದೊಡ್ಡವರು, ಭೀಷ್ಮ, ದ್ರೋಣ, ಇವರೆಲ್ಲರೂ.
ಹ್ಮ್ ಹ್ಮ್
ಇದು ಕೆಲವರು ಅಲ್ಲಿ ಬ್ರಹ್ಮಚಾರಿಗಳು ಜಾಸ್ತಿ ಜನ ಇದ್ರಲ್ವ, ಅವ್ರು ಯಾರಿಗೂ ಪರಮಾತ್ಮ ಗೀತೋಪದೇಶ ಮಾಡಲಿಲ್ಲ. ಇವನು ಒಬ್ಬನಿಗೆ ಮಾಡಿದ್ದು. ಅರ್ಜುನನ್ ತೋರಿಸಿದ್ದಾರೆ ಅಂತಂದು ತೋರಿಸಿದಾರಲ್ವ.
ಹ್ಮ್
ಅದರಿಂದ ಇವನು ಸಂಸಾರಿ, ಸಂಸಾರಿಗೆ ಕೊಡೋದು, ಸನ್ಯಾಸಿಗೆ ಇದನ್ನ ಜ್ಞಾನ ಕೊಡೋದಿಲ್ಲ.
ಹೌದು.
ಅದರಿಂದ ಮನೆಯಲ್ಲಿ ಇಟ್ಕೊಂಡು ಸಂಭಾಲನೆ ಮಾಡ್ಕೊಂಡು, ನಮ್ಮನೆ ಹೆಂಡತಿ ಮಕ್ಕಳು ಎಲ್ಲರನ್ನು ಸಂಭಾಲನೆ ಮಾಡ್ಕೊಂಡು ಈ ಜ್ಞಾನ ತಗೊಳ್ಬೇಕು.
ಹ್ಮ್
ಅಂದ್ರೆ ಗಂಡ ಹೆಂಡತಿ ಒಂದೇ ಹಾಸಿಗೆ ಮೇಲೆ ಇದ್ರೆ ಪವಿತ್ರವಾಗಿ ಇಟ್ಕೊಂಡು ಯಾರು ಯಾರು ಇರ್ತಾರೋ ಅವ್ರಿಗೆ ಈ ಸ್ವರ್ಗ ಸ್ವರ್ಗದ ಪ್ರಾಪ್ತಿ ಆಯ್ತದೆ, ಸ್ವರ್ಗದ ಪ್ರಾಪ್ತಿ ಆಯ್ತದೆ.
ಹ್ಮ್
ಅಂದ್ರೆ ಪಾಪ ಮಾಡ್ಕೊಳ್ಳೋಕ್ಕೂ ಇದೆ ಸಮಯ, ಪಾಪ ಕಳ್ಕೊಳ್ಳೋಕ್ಕೂ ಇದೆ ಸಮಯ. ಈ ಪಾಪ ಕಳಿಯಕ್ಕೆ ಆ ಒಬ್ಬ ಭಗವಂತನಿಂದ ಸಾಧ್ಯ. ಈ ದೇವತೆಗಳು ಏನ್ರಿ ಒಂದು ಜನ್ಮಕ್ಕೆ ಮಾತ್ರ ಸುಖ ಕೊಡ್ತಾರೆ.
ಅಂದ್ರೆ ಸಂಸಾರಕ್ಕೆ ಮಾತ್ರ ಸ್ವರ್ಗ ಸುಖ ಅಂತ ಹೇಳಿ.
ಹೌದು, ಸನ್ಯಾಸಿಗೆ ಸಿಗೋಲ್ಲ, ಬೇರೆ ಧರ್ಮಪಿತರಿಗೆ ಸಿಗಲ್ಲ.
ಹಾ.
ಯಾಕೆಂದ್ರೆ ಅವ್ರು ಯಾರೂ ಪತಿತ ಪಾವನ ಸೀತಾರಾಮ ಅನ್ನೋದಿಲ್ಲ. ಪತಿತ ಪಾವನ ಸೀತಾರಾಮ ಅಂದ್ರೆ ನಾವು ಪತಿತರಾಗಿದ್ದೀವಿ, ನೀನ್ ಪಾವನ ಮಾಡಬಾ ಅಂತವ ಇನ್ ಯಾವ ಧರ್ಮದಲ್ಲೂ ಬರೋದಿಲ್ಲ. ಅದು ಹಿಂದೂ ಧರ್ಮದಲ್ಲಿ ಮಾತ್ರ ಸ್ವರ್ಗಕ್ಕೆ ಹೋಗೋದು, ಬೇರೆ ಯಾವ ಧರ್ಮದಲ್ಲೂ ಸ್ವರ್ಗಕ್ಕೆ ಹೋಗಲ್ಲ.
ಹಾ.
ಸ್ವರ್ಗ ಅವ್ರು ನೋಡೇ ಇಲ್ವಲ್ಲ, ಅವ್ರು ದ್ವಾಪರ ಯುಗದಿಂದ ಈಚೆ ಬರೋದು.
ಹಾ.
ಹ್ಞೂ, ಸತ್ಯಯುಗದ ಅದು ಅಲ್ಲಿಂದ ಹಿಂದೆ ಬಂದವರೆಲ್ಲ ಎಲ್ಲ ಹಿಂದೂಗಳನ್ನೇ ಅಲ್ಲ, ಇವರು ಧರ್ಮ ಪೇತರ ಎಲ್ಲ ಅಲ್ಲ, ಇವರು ಸನ್ಯಾಸಿಗಳು ಅಲ್ಲ. ಹ್ಮ್ ಹಿಂದೂ ಧರ್ಮ ಅಂದ್ರೆ ಹಿಂದೂ ಧರ್ಮ ಅಂದ್ರೆ ಹಿಂಸೆ ದೂರ ಮಾಡೋದು ಅಂತ. ಆದ್ರೆ ನಮ್ಮ ಧರ್ಮ ಆದಿ ಸನಾತನ ದೇವಿ ದೇವತಾ ಧರ್ಮ.
ಹಾ. ಹಾ.
ಎಲ್ಲ ಧರ್ಮದಲ್ಲಿರುವ ಧರ್ಮ ಪಿತರವ್ರೆ. ಇಸ್ಲಾಂ ಧರ್ಮ ಇಬ್ರಾಹಿಂ, ಕ್ರಿಶ್ಚಿಯನ್ ಧರ್ಮ ಕ್ರಿಸ್ತ, ಬೌದ್ಧ ಧರ್ಮ ಬೌದ್ಧ, ಆಯ್ತಾ, ಮುಸ್ಲಿಂ ಧರ್ಮ ಮಹಮ್ಮದ್ ಪೈಗಂಬರ್, ಆರ್ಯ ಸಮಾಜ ಎಲ್ಲ ಸಿಖ್ ಧರ್ಮ, ಪ್ರತಿಯೊಬ್ಬರನ್ನು ಧರ್ಮ ಪಿತರ ಹೆಸರು ಬರ್ತದೆ.
ಹ್ಮ್. ಹ್ಮ್. ಹೌದು.
ಧರ್ಮದ ಏನಿದೆ ಧರ್ಮಪಿತರು, ಧರ್ಮ ಸ್ಥಾಪಕರದ್ದು ಯಾವ್ಯಾವ ಧರ್ಮ ಇದೆ ಆ ಸ್ಥಾಪಕರ ಹೆಸರು ಬರ್ತದೆ.
ಸಂಸ್ಥಾಪಕರ ಹೆಸರು ಬರುತ್ತೆ. ಹಾ.
ನಮ್ದು ಹಿಂದೂ ಧರ್ಮದಲ್ಲಿ ಯಾರು ಹಿಂದೂ ಅಥವಾ ಧರ್ಮಪಿತರು ಯಾರು ಇಲ್ವಲ್ಲ.
ಹೌದು.
ಆದ್ರೆ ನಮ್ದು ಹಿಂದೂ ಧರ್ಮ ಅಲ್ಲ. ಆದ್ರೆ ಹಿಂದೂ ಧರ್ಮ ಅಂದ್ರೆ ಹಿಂಸೆಯನ್ನ ದೂರ ಮಾಡೋರು.
ಹ್ಮ್.
ಏನೇ ಆಗ್ಲಿ, ಯಾವ ಧರ್ಮದರೇ ಆಗ್ಲಿ. ಮತ್ತೆ ಭಾರತ ದೇಶದಲ್ಲಿ ಎಲ್ಲಾ ಧರ್ಮದವ್ರಿಗೂ ಈ ಭಾರತ ಮಾತೆ ಎಲ್ಲಾ ಧರ್ಮದವ್ರಿಗೂ ತನ್ನ ಮಕ್ಕಳು ಅಂತ ಸಂಪಾಲನೆ ಮಾಡ್ತಾಳೆ. ಬೇರೆ ಯಾವ ದೇಶದಲ್ಲೂ ಮಾಡಲ್ಲ. ಮುಸ್ಲಿಂ ಬರ್ಲಿ, ಕ್ರಿಶ್ಚಿಯನ್ ಬರ್ಲಿ, ಯಾರು ಬಂದ್ರು ತನ್ನ ಮಡ್ಲಿಗೆ ಹಾಕೋತಾಳೆ. ಹೀಗಾಯ್ತದೆ. ಆದ್ರಿಂದವ ಸನ್ಯಾಸ, ಆದ್ರಿಂದ ಪರಮಾತ್ಮ ಧರ್ಮಪಿತರು ಆ ಇದು ದೇವತಾ ಧರ್ಮ ಅಂದ್ರೆ ಆದಿ ಸನಾತನ ದೇವಿ ದೇವತಾ ಧರ್ಮ.
ಹ್ಮ್. ಹ್ಮ್.
ಇದು ಸನಾತನ ಧರ್ಮ, ನಮ್ದು ಸನಾತನ ಧರ್ಮ. ಬ್ರಹ್ಮನಿಗೆ ನಾಲ್ಕು ಜನ ಮಕ್ಕಳು, ಸನಾತನ, ಸನಂದನ, ಸನತ್ ಕುಮಾರ ಅಂತ ನಾಲ್ಕು ಜನ ಮಕ್ಕಳು. ಅದರಲ್ಲಿ ಸನತ್ ಕುಮಾರ ನಮ್ ಧರ್ಮಪಿತ. ಸನತ್ ಕುಮಾರ ಆದ್ರಿಂದ ಸನಾತನ ಧರ್ಮ ನಮ್ಮ ಧರ್ಮ ಆಯ್ತು.
ಹಾ.
ಈ ಧರ್ಮ ಇದ ಪಾಲನೆ ಮಾಡ್ತಾರೆ. ಇದು ಈಗ ನೋಡಿ, ಅಯ್ಯಪ್ಪ ಸ್ವಾಮಿಗೆ ಹೋಗ್ತಾರೆ, ಬೆಳಿಗ್ಗೆ ಚಳಿ, ಆ ಚಳಿ ಒಳಗೆ ಅಯ್ಯಪ್ಪ ಅಯ್ಯಪ್ಪ. ಹಿಂದೆ ನಾನು ಬಾ ಚಿಕ್ಕವರಾಗಿದ್ದಾಗ ಅಯ್ಯಪ್ಪ ಅಂದ್ರೆ ಬಾಯಿ ಮೇಲೆ ಬಿಡ್ಬಿಡೋರು.
ಹ್ಮ್. ಹ್ಮ್.
ಈಗ ಹಿಂಗೆ ಹಿಂಗಿಲ್ಲ, ಅವನೇ ದೇವರಾದರು.
ಹ್ಮ್.
ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ, ಈಗ ಒಂದು ವಿಶೇಷ, ಯಾರು ಕಡಿಮೆ ಜಾತಿಯವರು ಇದ್ದಾರೆ, ಈಗ ಬ್ರಾಹ್ಮಣ ಶ್ರೇಷ್ಠ, ಅಲ್ಲಿ ಬ್ರಾಹ್ಮಣಂಗೆ ಸ್ವಾಮೀಜಿ ಅಂತಾರೆ, ಬಾಕಿಯವ್ರಿಗೆ ಯಾವಾಗ ಸ್ವಾಮೀಜಿ ಅನ್ಬೇಕಲ್ಲ.
ಹ್ಮ್. ಹ್ಮ್.
ಇನ್ನು ಯುಗ ಮುಗ್ದೋಯ್ತು.
ಹ್ಮ್. ಹ್ಮ್.
ಯುಗ ಮುಗ್ದೋದ್ಮೇಲೆ ಎಲ್ಲರೂ ಅನಿಸ್ಕೊಬಾರ್ದು ಸ್ವಾಮೀಜಿ ಸ್ವಾಮಿ ಸ್ವಾಮಿ ಅನ್ಬೇಕಲ್ವಾ. ಅದಕ್ಕೆ ಇದು ಈ ಅಯ್ಯಪ್ಪ ಸ್ವಾಮಿ ಬಂದ್ಬಿಟ್ರು.
ಹ್ಮ್. ಹ್ಮ್.
ಈಗ ಸ್ವಾಮಿ ಶರಣು ಅಂತವ ಎಲ್ಲ ಸ್ವಾಮಿ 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 ಅಂತ ಎಲ್ಲರನ್ನೂ ಸ್ವಾಮಿ ಅಂತ ಅನ್ಬೇಕು. ಅದೊಂದಾಯ್ತು. ನೆಕ್ಸ್ಟ್ ಈಗ ಇವ್ರು ಬಂದಿದ್ದಾರೆ, ನಾಗ ಇವರು ನಾಗಸ್ವಾಮಿಗಳು, ನಾಗಸ್ವಾಮೀಜಿಗಳು.
ಹ್ಮ್.
ಅವ್ರು ಯಾವುದರಲ್ಲೂ ಪರಮಾತ್ಮ, ನೀವು ಕೃಷ್ಣ ಅಲ್ಲ, ಇದು ಶಿವನ್ಗೆ ಯಾವುದೋ ಒಂದು ಹಾಡು ಹೇಳ್ತದೆ, ಸಂಗೀತ ಪ್ರಿಯ ನಮ್ಮ ಮಹಾಲಿಂಗ ಅಂತ ಹೇಳವ್ರೆ.
ಹ್ಮ್.
ಸಂಗೀತನೂ ಬೇಡ, ಅವನು ತಪಸ್ಸೂ ಬೇಡ, ಯೋಗನೂ ಬೇಡ.
ಹ್ಮ್.
ಯೋಗ ಅದು ಇದ್ರದ್ದು ಯಾವುದು, ಅದೇ ನಿವೃತ್ತಿ ಮಾರ್ಗದವ್ರದ್ದು ಪದ್ಮಾಸನ ಹಾಕೊಂಡು ಕೂತ್ಕೊಂಡು ಅದು ಯಾವುದು ಬೇಡ.
ಹಾ ಹಾ.
ಆತ್ಮೆ ಕಾಮ್ ಕರೋ ಮನ್ಮೆ ಯಾದ್ ಕರೋ. ನನ್ನನ್ನ ಬರೀ ನೆನಪು ಮಾಡಿ ಮಕ್ಕಳೇ.
ಹ್ಮ್
ನಿಮ್ ಕತೆ ಹೆಣ್ಮಗಳು ಏನ್ ಹೇಳ್ತಾಳೆ, ಅಪ್ಪ ನೀನ್ ಪಾದ ಪೂಜೆ ಮಾಡ್ಬೇಕು ಅಂದ್ರೆ, ಅಯ್ಯೋ ಮಗಳೇ ನನ್ ಪಾದ ಪೂಜೆ ಯಾಕಮ್ಮ ಮಾಡ್ತೀಯ, ನನ್ನ ಬರೀ ನೆನಪು ಅಂತಾನೆ ಅಪ್ಪ.
ಹ್ಮ್
ಅದು ಒಂದ್ ಜನ್ಮದಪ್ಪ, ಇನ್ನು ಜನ್ಮ ಜನ್ಮಾಂತರದಪ್ಪ ಅವನೇನು ಹೇಳ್ತಾನೆ, ಹಣ್ಣು ಕಾಯಿ ತಕೊ ಬನ್ನಿ, ನನ್ಗೆ ಬೆಣ್ಣೆ ಅಲಂಕಾರ ಮಾಡಿ. ನಾನು ಅರ್ಚಿಕ, ಅವ್ರು ಬಂದವ್ರಿಗೆಲ್ಲ ನಾನು ಏನಂತ ಹೇಳ್ಬೇಕು, ಅವ್ರಿಗೆ ಬೆಣ್ಣೆ ಇನ್ನು ಅಭಿಷೇಕ ಮಾಡಿಸಿ ದುಡ್ಡು ಹೊಡಿಯಕ್ ಮಾಡೋಣ ಇಲ್ಲ. ನೋಡಮ್ಮ, ಗಂಧಕಡ್ಡಿ ನಮ್ಮಲ್ಲೇ ಇವೆ, ಗಂಧಕಡ್ಡಿ ಹಚ್ಚೋದು ಏನು ಅವಶ್ಯಕತೆ ಇಲ್ಲ.
ಹ್ಮ್
ಅದರಿಂದ ಗಂಧಕಡ್ಡಿ ಯಾಕೆ ಹಚ್ತೀವಿ ಅಂದ್ರೆ ಆ ವಾತಾವರಣ ಎಲ್ಲ ಶುದ್ಧ ಆಯ್ತದೆ, ಅದಕ್ಕೋಸ್ಕರ ಗಂಧಕಡ್ಡಿ ಹಚ್ಚೋದು.
ಹ್ಮ್
ಎಲ್ಲದರಲ್ಲೂ ಕೆಮಿಕಲ್ಲು, ಎಲ್ಲದರಲ್ಲೂ ದುಡ್ಡು ಸಂಪಾದನೆ ಆಗ್ಬೇಕು ಈ ಜನಗಳಿಗೆ.
ಹ್ಮ್ ಹ್ಮ್
ಹಂಗಾಗಿ ಈ ಜಗತ್ತಿನಲ್ಲಿ ಯಾವ್ದು ನೋಡ್ಲಿ ಅವೇನು ಮಾಡೋದ್ ಬೇಡ. ಕೈಕಾಲು ಮುಖ ತೊಳ್ಕೊಳ್ಳಿ, ಚಳಿಯಾಗಿದ್ರೆ ಚೆನ್ನಾಗಿ ಹೊತ್ಕೊಳ್ಳಿ, ಹೊತ್ಕೊಂಡು ನನ್ನನ್ನ ನೆನಪು ಮಾಡಿ. ನನ್ನನ್ನು ನೆನಪು ಮಾಡಿ ಅಂದ್ರೆ ಯಾರನ್ನ? ಅವನು ನಿರಾಕಾರ ಜ್ಯೋತಿರ್ಬಿಂದು, ಅವನ್ನ ಹೆಂಗ್ ನೆನಪು ಮಾಡೋದು? ಅವನು ಸಾಕಾರದಲ್ಲಿ ಬಂದಿದ್ದಾನೆ, ಯಾರೆಲ್ಲ ಒಬ್ರಲ್ಲಿ ಬರಲೇಬೇಕು. ಸಾಕಾರದಲ್ಲಿ ಅಂದ್ರೆ ಯಾರೆಲ್ಲ ಬರಲೇಬೇಕು, ಬರ್ಲಿಲ್ಲ ಅಂದ್ರೆ ನಮ್ಗೆ ಗೊತ್ತೇ ಆಗೋದಿಲ್ವಲ್ಲ. ಅದರಲ್ಲೂ ಬರ್ಬೇಕಾದ್ರೆ ಅವನು ಕನ್ಯರಲ್ಲಿ ಬರಲ್ಲ, ಮಾತೆಯರಲ್ಲಿ ಬರ್ತಾನೆ. ಜ್ಞಾನ ಬೀಜ ಹಾಕ್ಬೇಕು. ಯಾವ ಜ್ಞಾನ ಬೀಜ? ಜ್ಞಾನ ಬೀಜ ಸ್ಥೂಲವಾಗಿ. ಯಾಕೆಂದ್ರೆ ಜ್ಞಾನ ಬೀಜ ಅಂದ್ಬಿಟ್ರೆ ಈ ಕಲಿಯುಗದಲ್ಲೆಲ್ಲ ತಪ್ಪು ತಿಳ್ಕೊತಾರೆ. ಯಾಕೆ ಅಂದ್ರೆ ಸತ್ಯಯುಗದಲ್ಲಿ, ಸತ್ಯುಗ ತ್ರೇತಾಯುಗದಲ್ಲಿ ಒಬ್ಬೊಬ್ಬರಿಗೆ ಎರಡು ಮಕ್ಕಳಾಗ್ತವೆ. ತೀರಾ ಬಡವರು ಕಡಿಮೆ ಈ ಪುರುಷಾರ್ಥ ನನ್ನಂಥವು ಇರ್ತಾವಲ್ಲ, ಅವ್ರಿಗೆ ನಾಲ್ಕು ನಾಲ್ಕು ಮಕ್ಕಳಾಗ್ತವೆ.
ಹ್ಮ್
ಒಳ್ಳೆ ಸರಿ ಶ್ರೇಷ್ಠವಾದ ಪುರುಷಾರ್ಥ ಮಾಡೋರಿಗೆ ಎರಡು ಮಕ್ಕಳಾಗ್ತವೆ.
ಹ್ಮ್
ಆ ಎರಡು ಮಕ್ಕಳಲ್ಲಿ ಗಂಡು ದೊಡ್ಡವನು, ಹೆಣ್ಣು ಚಿಕ್ಕದಾಯ್ತದೆ. ಅವರಿಬ್ಬರಿಗೂ ಸ್ವಯಂವರ ಅಂತ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸ್ವಯಂವರ ಮಾಡ್ತಾರೆ.
ಹ್ಮ್.
ಸ್ವಯಂವರ ಅಂದ್ರೆ ಸ್ವ ಅಂದ್ರೆ ಆತ್ಮ, ವರ ಅಂದ್ರೆ ಒರ್ಸೋದು.
ಹೌದು ಹೌದು.
ಆತ್ಮ ಆತ್ಮನ ಒರೆಸ್ತದೆ. ಅಲ್ಲಿ ಶರೀರ ಇಲ್ಲೇ ಒಂಚೂರು ಕಂಡ್ರೆ ಸಾಕು, ಅಲ್ಲಾಗ್ಲೇ ಅಲ್ಲೇ ಬಗ್ ನೋಡ್ತಾರೆ. ಹೇಳಕ್ ಅಸಾಧ್ಯ ಅದು. ಹೆಣ್ಣು ಮಾರ್ಕೊಂಡು ಹೋಯ್ತಿರ್ತಾಳೆ, ಗಂಡು ಕೊಂಡ್ಕೊಂಡು ಹೋಯ್ತಿರ್ತಾನೆ. ಅವೆಲ್ಲ ಹೇಳ್ಬಾರ್ದು, ಆದ್ರೂ ಮೆನ್ಷನ್ ಮಾಡಿ. ಏನು
ಸ್ವಯಂ.
ಸ್ವಯಂವರ? ಸ್ವ ಅಂದ್ರೆ ಆತ್ಮ, ವರ ಅಂದ್ರೆ ಒರೆಸೋದು. ಅಂದ್ರೆ ಆತ್ಮ ಆತ್ಮನ ಒರೆಸ್ತದೆ.
ಹಾ.
ಅಲ್ಲಿ ಈ ತರ ದೇಹದಿಂದ ಅಲ್ಲಿ ಸಂತಾನ ಪಡೆಯೋದಿಲ್ಲ.
ಹ್ಮ್
ಆಗ್ಲೇ ಹೇಳಿದ್ವಲ್ಲ ನವಿಲು, ಅದಕ್ಕೆ ಎಕ್ಸಾಂಪಲ್.
ಹ್ಮ್
ಅದು ನವಿಲು ನರ್ತನ ಮಾಡ್ತಾ ಇರ್ತದೆ, ಮಾಡ್ತಾ ಮಾಡ್ತಾ ಅದ್ರ ಕಣ್ಣಲ್ಲಿ ನೀರು ಬರ್ತದೆ. ಇದು ನರ್ತನ ಮಾಡುವಾಗಲೇ ಗೊತ್ತಿರ್ತದೆ ಹೆಣ್ಣಿಗೆ, ಅದು ಅಲ್ಲೇ ಸುತ್ತ ಮೇಯ್ತಿರ್ತದೆ. ಮೇಯ್ತಿದ್ದಾಗ ಆಗ ಯಾವಾಗ ನರ್ತನ ಮಾಡಿ ಮಾಡಿ ಅದ್ರ ಕಣ್ಣಲ್ಲಿ ನೀರು ಬರ್ತದೋ ಆವಾಗ ಅದು ನೀರು ಕುಡಿತದೆ. ಆವಾಗ ಗರ್ಭೋತ್ಪತ್ತಿ ಆಯ್ತದೆ. ಕಣ್ಣು ಶ್ರೇಷ್ಠ ಇಂದ್ರಿಯ. ಆದ್ರೆ ಪ್ರಾಣಿಗಳ ಕಣ್ಣು ಶ್ರೇಷ್ಠ ಇಂದ್ರಿಯ ಕಣ್ಣು, ಮನುಷ್ಯನ ಇಂದ್ರಿಯ ಮನುಷ್ಯನ ಕಣ್ಣು ಕ್ರಿಮಿನಲ್ ಆಗಿ.
ಸಿವಿಲೈಸ್ ಹಿಂಗಾಯ್ತದೆ.
ಹಾ.
ಅಲ್ಲಿಂದ ಸರಿ ಆಯ್ತು. ಆದ್ರೆ ಇನ್ನೊಂದು ವಿಶೇಷ ಐತೆ ಈ ಹೆಣ್ಣು ಗಂಡನ ವಿಷಯದಲ್ಲಿ.
ಹ್ಮ್.
ಹೆಣ್ಣಿನ ಹತ್ರಕ್ಕೆ ಗಂಡು ಹೋಯ್ತದೆ, ಯಾವುದೇ ಪ್ರಾಣಿ ಆಗಲಿ ಅಲ್ವಾ?
ಹ್ಮ್. ಹ್ಮ್. ಹ್ಮ್.
ಹುಲಿ, ಕಿರುಬ, ಅದರೊಳಗೆ ಹೈಯೆಸ್ಟ್ ಅಂದ್ರೆ ನಾಯಿ, ಹೀಗೆ ಪ್ರತಿಯೊಂದು ಪ್ರಾಣಿನೂ ಮನುಷ್ಯನಿಂದ ಹಿಡ್ದು.
ಹ್ಮ್.
ಇನ್ನೊಬ್ರು ಹೇಳ್ಬೇಕು, ಅದು ಹೇಳೋದು ಬೇಡ, ಅಲ್ಲಿ ಆ ಎಣ್ಣೆ ಬರ್ತದೆ, ಇರಲಿ.
ಹ್ಮ್.
ಏನು
ಒಟ್ಟಿನಲ್ಲಿ ಗಂಡಿನ ಹತ್ತಿರಕ್ಕೆ ಹೆಣ್ಣು ಬರೋದು ಅಂದರೆ ನವಿಲು ಒಂದೇನೆ ನನ್ನ ಅನಿಸಿಕೆ ಪ್ರಕಾರ.
ಹ್ಮ್. ಹಾ.
ಅದು ಕಣ್ಣೀರು ಕೊಡ್ತದಾಯ್ತು.
ಡ್ಯಾನ್ಸ್ ನೋಡೇನೆ ಬರೋದು ಅದು,
ಗಂಡನಿಗೆ ಇದೆ. ಆಮೇಲೆ ಅದ್
ನರ್ತನ ಮಾಡೋದ್ ನೋಡ.
ಹೌದು.
ಅದಕ್ಕೆ ಕೃಷ್ಣ ಅವನ ತಲೆ ಮೇಲೆ ಇಟ್ಕೊಂಡಿದ್ದಾನೆ, ಅದು ಶ್ರೇಷ್ಠ ಅಂತ.
ಹಾ.
ಈಗ ಅದೇ ಥರವ ಈಗ ಅದು ಚಿತ್ರಕಾರ ಮಡಗಿರೋದು, ಅವನೇನು ಇಟ್ಕೊಂಡಿಲ್ಲ. ಈಗ ಶಂಕರ ಅನ್ನಿ, ಶಂಕರನ್ಗೆ ಐದು ಹಾವು ತೋರಿಸಿದ್ದಾರೆ. ಐದು ಹಾವು ಅಂತ ಅಂದರೆ ಅವನ ಐದು ಹಾವನ್ನ ನೇತಾಕೊಂಡಿಲ್ಲ ಅವನು.
ಹ್ಮ್.
ಶಂಕರ ಅವನ ಸೊಂಟದಲ್ಲೊಂದು ಹಾವಿದೆ.
ಹ್ಮ್. ಹ್ಮ್. ಹೌದು.
ಅದು ಏನಪ್ಪ ಅಂದರೆ ಚಿತ್ರಕಾರ ಸೊಂಟದಲ್ಲೊಂದು ಹಾವು ಮಡಗಿದ್ದಾನೆ. ಏನು ಅಂದರೆ ಇವನು ಕಾಮವನ್ನು ಗೆದ್ದಿದ್ದಾನೆ. ಕೊರಳಿನಲ್ಲೊಂದು ಹಾವಿದೆ, ಕ್ರೋಧ ಗೆದ್ದವನೇ. ಕ್ರೋಧ ಇನ್ನೂ ಜೋರು, ಆದರೆ ಕಾಮಕ್ಕಿಂತ ಜೋರಲ್ಲ ಅದು.
ಹಾ. ಹಾ.
ಕಾಮ ಐದನೇ ಮಾಡಿ ಮೇಲಿಂದ ಬಿದ್ದಂಗೆ, ಕ್ರೋಧ ನಾಲ್ಕನೇ ಮಾಡಿ.
ಹಾ.
ಇನ್ನು ಅಹಂಕಾರ ತಲೆ ಮೇಲಿದೆ, ಸಣ್ಣಕ್ಕಿದೆ ಅದು ಹಾವು, ಅಲ್ಲೊಂದು ಹಾವು.
ಹೌದು. ಹಾ. ಹಾ.
ಅವನು ಅಹಂಕಾರ ಗೆದ್ದಿದ್ದಾನೆ. ಲೋಭ ಮೋಹಗಳು ಎರಡು ಭುಜಗಳು ತೋಳು.
ಭುಜಗಳಲ್ಲಿ.
ಹ್ಞೂ, ಈಗ ಮಕ್ಕಳನ್ನ ಎತ್ಕೊಳ್ತಾರಲ್ಲ, ಮೋಹ ಜಗತ್ತಿನಲ್ಲಿ ಹೆಂಗಸರಿಗೆ ಜಾಸ್ತಿ ಮೋಹ, ಗಂಡಸರಿಗೆ ಜಾಸ್ತಿ ಕಾಮ.
ಹಾ. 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 ಹಾ.
ಹ್ಞೂ, ಅವರು ಕಾಮ ಮೋಹ ಗೆದ್ದುಬಿಟ್ರೆ ಅವ್ರು ಪಾಸ್ ಆಗೋಗ್ತಾರೆ.
ಹಾ.
ನಾವು ಕಾಮ ಗೆಲ್ಲಕ್ಕಾಗಲ್ಲ. ಯಾಕೆಂದರೆ ರಾಮನ ಏಕಪತ್ನಿ ವ್ರತಸ್ಥ ಅಂತೀವಿ, ಆದರೆ ರಾಮ ಏಕಪತ್ನಿ ವ್ರತಸ್ಥ ಆಗ್ಬೇಕಾದ್ರೆ ಸೀತೆ ಅಷ್ಟು ಗಟ್ಟಿಯಾಗಿದ್ಲು. ಹಾಗೆ ಇಲ್ಲೂ ನಮಗೆ ನಾವು ಜ್ಞಾನಕ್ಕೆ ಹೋಗಿದ್ದೀವಿ, ಆದರೆ ನಾವು ಗಂಡ ಹೆಂಡತಿ ಇಬ್ರು ಹೋಗ್ಬೇಕು. ಇಲ್ಲ ಅಂದ್ರೆ ಸ್ವಲ್ಪ ದಿವಸ ಆದ್ಮೇಲೆ ಹೊಳೆ ಅಂಚಿನ ತುದಿಲಿ ನಿಂತಿರ್ತೀವಿ. ನಾನು ಆಶ್ರಮಕ್ಕೆ ಹೋಗ್ತೀನಿ, ನಾನು ಸಾಧನೆ ಮಾಡ್ತೀನಿ, ನಾನು ಪುರುಷಾರ್ಥ ಮಾಡ್ತೀನಿ ಅಂತ ಹೋಗಿರ್ತೀವಿ. ಆದ್ರೆ ಹೊಳೆ ತುದಿ ಯಾರಾದ್ರೂ ಬಂದು ಒಂಚೂರು ಹಿಂಗೆ ಅಂದ್ರೆ ಸಾಕು, ದಬಕ್ಕಂತ ಬಿದ್ದೋಗ್ತೀವಿ ಅಲ್ವಾ? ಆದ್ರಿಂದ ಹೆಂಡತಿ ಇದ್ರೆ ಅವಳು ಅಲ್ಲೇ, ಅವಳು ಯಾವ ರೀತಿ ಅಂತ ಅಂದ್ರೆ ಕಾರು ಎಲ್ಲಾರ ಹೋಗ್ಲಿ, ಎಲ್ಲಿ ತನಕನಾರ ಹೋಗ್ಲಿ, ಸಾಯಂಕಾಲ ಗ್ಯಾರೇಜ್ ಬಂದ್ಬಿಡ್ಬೇಕು.
ಹ್ಮ್. ಹ್ಮ್.
ನಮ್ಮ ನಟ್ಟು ಬೋಲ್ಟ್ ಎಲ್ಲ ಲೂಸ್ ಆಗ್ಬಿಡ್ತವೆ, ಪುರುಷರವೆಲ್ಲ ಅಷ್ಟೇ ಲೂಸ್ ಆಗ್ಬಿಡ್ತವೆ.
ಹಾ. ಹಾ.
ಆ ಸಾಯಂಕಾಲ ಮೆಕ್ಯಾನಿಕ್ಕು ಅಲ್ಲಿ ನಾವು ಈ ಜ್ಞಾನ ಕೇಳ್ತಾ ಕೇಳ್ತಾವ ಕೇಳ ಕೇಳಿ ಕೇಳಿ ನಾವು ಮೂವತ್ತೈದು ವರ್ಷದಿಂದ ಈ ಹೇಗೆ ಈ ಜೀರುಂಬೆ ಕಡಜ ಒಂದು ಹು ಅವರೇ ಹುಳು ತಗೊಬಂದು ಹುಳು ತಗೊಬಂದು ಅದನ್ನ ಚಿಟ್ಟೆ ಮಾಡ್ತಾರೆ, ಶೃಂಗಾರವಾಗಿ ಚಿಟ್ಟೆ ಮಾಡ್ತಿದ್ದಾರೆ.
ಹ್ಮ್.
ಹಾಗೆ ನಮ್ಮನ್ನ ಇಲ್ಲಿಗೆ ಮೂರು ವರ್ಷ ನಮಗೆ ಜ್ಞಾನ ಹೇಳಿ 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 ನಮ್ಮನ್ನ ಇದು ಮಾಡ್ತಾನೆ, ಶೃಂಗಾರ ಮಾಡಿ ನಮ್ಮನ್ನ ದೇವತೆಗಳು ಮಾಡ್ತಾನೆ. ಅದಕ್ಕೆ ಅದಕ್ಕೆ ಕೃಷ್ಣನ್ಗೆ ಶ್ಯಾಮಸುಂದರ ಅಂತ ಹೇಳ್ತಾರೆ. ಶ್ಯಾಮ ಅಂದ್ರೆ ಕಪ್ಪು, ಸುಂದರ ಅಂದ್ರೆ ಸುಂದರ, ಲಕ್ಷಣವಾದ ಹುಡುಗ. ಏತು ಲಕ್ಷಣವಾಗವನೇ ಕೃಷ್ಣ ಸುಂದರವಾಗಿರ್ತಾನೆ ಅಲ್ವಾ?
ಹ್ಮ್.
ಅದಕ್ಕೆ ಅವನು ಕಪ್ಪಾಗಿದ್ರು ಸುಂದರ ಅಂದ್ರೆ ಅವನು ದ್ವಾಪರ ಈಗ ಬರ್ತಿದ್ದಂಗೆ ಕಾಮಚಿತೆಯ ಮೇಲೆ ಕುತ್ಕೊಂಡ್ಬಿಡ್ತಾನೆ. ಇಸ್ಲಾಂ ಧರ್ಮ ಬರ್ತದೆ ಅವಾಗ, ಕಾಮದ ಪ್ರಚೋದನೆ ಕೊಡ್ತಾನೆ ಅವನು. ಆದ್ರಿಂದ ಈ ನಾರಾಯಣ ಆಗಿದ್ದಾನೆ ಅವನು. ಶ್ಯಾಮ ಅಂದ್ರೆ ಶ್ಯಾಮ ಸುಂದರ, ಶ್ಯಾಮ ಸುಂದರ.
ಹಾ.
ಹ್ಮ್ ಕಾಮಚಿತೆಯ ಮೇಲೆ ಕುಳಿತು ಕಪ್ಪಾಗೋದ ಆಗ ದ್ವಾಪರಯುಗದ ಸ್ಟಾರ್ಟಿಂಗ್ ಅಲ್ಲಿ. ಈಗ ಕಲಿಯುಗದ ಅಂಚು ಇದು.
ಹಾ. ಹಾ.
ಇನ್ನೇನು ಸತ್ಯಯುಗ ಬರ್ತಾ ಇದೆ, ಸತ್ಯಯುಗ ಬರ್ತಾ ಇದೆ, ಎಲ್ಲ ರೆಡಿಯಾಗಿದೆ.
ಹ್ಮ್.
ಅಷ್ಟರೊಳಗೆ ನೀವು ಎಷ್ಟು ಪುರುಷಾರ್ಥ ಮಾಡ್ತೀರೋ, ಲಾಸ್ಟ್ is past ಅಂತ ಅಂತ ಅಂತವ್ರೆ.
ಹಾ.
ಹ್ಞೂ ಈಗಲೂ ನೀವು ಸಾಧನೆ ಮಾಡಿದ್ರೆ ಬರೀ ಇಷ್ಟು ಕೇಳೋದಕ್ಕೆ ನೀವು ಸ್ವರ್ಗ ನೋಡ್ತೀರಾ. ನೀವು ಶ್ರೀಮತ ನೀವು ಪಾಲನೆ ಮಾಡಿದ್ರೆ ನೀವು ಸ್ವರ್ಗಕ್ಕೆ ಬರ್ತೀರ. ಆಯ್ತು, ಇಲ್ಲಿಗೆ ಸ್ಟಾಪ್ ಆಯ್ತು.
ಆಯ್ತು ಸ್ವಾಮಿ, ನಿಮ್ಮ ಹೆಸರು ಕೇಳಲಿಲ್ಲ ನಾನು.
ಇರಲಿ, ಅಯ್ಯೋ ನನ್ನ ಹೆಸರು ಏನು ಮಾಡೋದಕ್ಕೆ ಬೇಡಿ ಬಿಡಿ.
ಅಲ್ಲ ಅಲ್ಲ.
ಅದು ಇದು ಏನು ಹೇಳಿದಲ್ಲಿ ಪಾಲನೆ ಮಾಡಿದ್ರೆ ಸ್ವರ್ಗ ಸ್ಥಾಪನೆ ಅಲ್ಲ, ಇದು ಶ್ರೀಮತದಂತೆ ಪಾಲನೆ ಮಾಡಬೇಕು.
ಹ್ಮ್.
ನರಕ ಪ್ರಪಂಚದಿಂದ ಸ್ವರ್ಗದ ನಮಗೂ ಮರ್ತದೆ, ನಿಮಗೂ ಮರೀತದೆ, ಯಾಕೆಂದ್ರೆ ನೀವು ಕೇಳೇ ಇಲ್ವಲ್ಲ, ಆದ್ರಿಂದ ಕಟ್ಟಾಗ್ತದೆ. ನಮ್ಗೆ ಜಾಸ್ತಿ ಇದು ಕಟ್ಟಾಗೋದು ಜಾಸ್ತಿ. ಈಗ ಕಾಮಚಿತೆಯ ಮೇಲೆ ಕುಳಿತು ಕಪ್ಪಾಗೋದ, ಜ್ಞಾನಚಿತೆಯ ಮೇಲೆ ಬೆಳಕಾದ.
ಪಾಲ. ಹಾ.
ಅಂದ್ರೆ ಮೊದಲು ನಾರಾಯಣ ಶೂದ್ರ ಆಯ್ತಾನೆ, ನೆಕ್ಸ್ಟು ಅವನೇ ಫಸ್ಟು ಶೂದ್ರ, ಅವನೇ ಫಸ್ಟು ಬ್ರಾಹ್ಮಣ ಆಯ್ತಾನೆ, ಅವನೇ ಫಸ್ಟು ದೇವತೆ ಆಯ್ತಾನೆ.
ಹಾ. ಹ್ಮ್.
ಅವ್ರು ಇಷ್ಟು ಜನನೂ ಆಗ್ಬೇಕಾದ್ರೆ ಫಸ್ಟ್ ಇವನು ಆದ್ಮೇಲೆ ಬಾಕಿಯವರು ಶ್ರೇಷ್ಠ ಆಯ್ತಾರೆ, ಬ್ರಾಹ್ಮಣ ದೇವತೆ ಆಯ್ತಾರೆ. ಆಗ ಬೇರೆಯವರೆಲ್ಲರನ್ನೂ ದೇವತೆ ಮಾಡ್ತಾನೆ ನಾರಾಯಣ.
ಮೊದಲು ಮೊದಲು ಶೂದ್ರನಾಗ್ತಾನೆ ಅಂದ್ರೆ ಯಾವ ಅರ್ಥದಲ್ಲಿ?
ಅದೇ ಭ್ರಷ್ಟ ಇಂದ್ರಿಯದಿಂದ ಇಲ್ಲಿ ದ್ವಾಪರ ಯುಗ ಹುಟ್ಟುತ್ತಿದ್ದಂಗೆನೆ ಅವ್ರದ್ದು ಇದಾಗೋಯ್ತದೆ.
ಹಾ ಹಾ.
ಇದು ಬಂತ
ಕಡೂರಲ್ಲ?
ಹಾಂ ಕಡೂರು.
ಕಡೂರಲ್ಲಿ ಇಳಿಬೇಕಾ ನೀವು?
ಹ್ಞೂ
ಹಾ, ಬಂತು ಈಗ ನೆಕ್ಸ್ಟ್ ಅಲ್ಲ.
ಹ್ಞೂ ಭ್ರಷ್ಟ ಇಂದ್ರಿಯದಿಂದ ಇದು ಮಾಡೋದ್ರಿಂದ ಅವರೆಲ್ಲ ಭ್ರಷ್ಟರೇ ಆಗೋಯ್ತಾರೆ, ಶ್ರೇಷ್ಠರಾಗೋದಿಲ್ಲ.
ಹ್ಮ್. ಇದು ನೀವು ಇದನ್ನ ಈ ಈ ಇದನ್ನ ಹಂಚುತ್ತಾ ಇದ್ದೀರಿ, ಈ ವಿಷಯವನ್ನ ಹೇಳ್ತಾ ಇದ್ದೀರಿ.
ಹ್ಞೂ ಹಂಚ್ತಾ ಇದ್ದೀವಿ ಸರ್. ನೀವು ಇಲ್ಲಿ.